ನಮಸ್ಕಾರ ವೀಕ್ಷಕರೇ, ಬಿಹಾರ ಚುನಾವಣಾ ಅಖಾಡದಲ್ಲಿ ಕ್ಷಣಕ್ಕೊಂದು ತಿರುವು ಕಾಣಿಸ್ತಾ ಇದೆ. ಎನ್ಡಿಎ ಅಂಗಳದಲ್ಲಿ ಎಲ್ಲವೂ ಸುಖಾಂತ್ಯ ಆಯ್ತು ಅನ್ನೋ ಹೊತ್ತಲ್ಲಿ ಮತ್ತೆ ಸಮಸ್ಯೆಗೆ ದಾರಿ ಮಾಡ್ತಾ ಇರೋದು ಅದೇ ಚಿರಾಗ್ ಪಾಸ್ವಾನ್. ತಮಗೆ ಜಾಸ್ತಿ ಸೀಟ್ ಬೇಕು ಅನ್ನೋ ಬೇಡಿಕೆ ಇಟ್ಟಿದ್ದನ್ನ ಹಾಗೋ ಹೀಗೋ ಹೈಕಮಾಂಡ್ ಸರಿದೂಗಿಸಿ ಫೈನಲ್ ಪಿಕ್ಚರ್ ಕೊಟ್ಟಿತ್ತು. ಆದ್ರೆ ಈಗ ಚಿರಾಗ್ ಕಡೆಯಿಂದ ಹೊಸ ಡಿಮ್ಯಾಂಡ್ ಶುರುವಾಗಿದೆ. ಈ ಹಿಂದಿನ ಡಿಮ್ಯಾಂಡ್ ಅನ್ನ ಹೇಗೋ ಸರಿ ಮಾಡಿದ್ರು, ಆದ್ರೆ ಈ ಡಿಮ್ಯಾಂಡ್ಗೆ ಒಪ್ಪಿಗೆ ಸೂಚಿಸೋದಕ್ಕೆ ಹೋದ್ರೆ ದೊಡ್ಡ ಬಂಡೆಕಲ್ಲೇ ಬಿಜೆಪಿ ತಲೆ ಮೇಲೆ ಬಿದ್ದಂತಾಗುತ್ತೆ ಅಂತ ಕಗ್ಗಂಟನ್ನ ಸೃಷ್ಟಿಸಿದ್ದಾರೆ ಚಿರಾಗ್ ಪಾಸ್ವಾನ್. ಸರಿ, ಇದರಿಂದ ಇಂಡಿ ಒಕ್ಕೂಟಕ್ಕೆ ಫುಲ್ ಹ್ಯಾಪಿಯಾಗಿ ಗೆಲುವಿನ ಹಾದಿ ಸುಗಮವಾಗುತ್ತಾ ಅಂತ ನೋಡ್ತಾ ಹೋದ್ರೆ ಅವರದ್ದು ಇವರಿಗಿಂತ ಅಧ್ವಾನದ ಪರಿಸ್ಥಿತಿಯಾಗಿದೆ. ಹಾಗಿದ್ರೆ ಈ ಇಬ್ಬರ ರಂಪಾಟಗಳಿಂದ ಲಾಭ ಪಡೆದುಕೊಳ್ಳೋದು ಯಾರು, ಇದು ಎಲ್ಲಿಗೆ ಹೋಗಿ ನಿಲ್ಲಬಹುದು, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಇಷ್ಟು ದಿನ ಬಿಹಾರ ಎಲೆಕ್ಷನ್ ಬಗ್ಗೆ ಹೇಳುವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಎಲೆಕ್ಷನ್ ಬಳಿಕ ಆಗಿರೋ ಎಲ್ಲಾ ವಿಧಾನಸಭಾ ಎಲೆಕ್ಷನ್ ನಲ್ಲೇ ಅತ್ಯಂತ ವಿಶೇಷ ಎಲೆಕ್ಷನ್ ಇದಾಗಿದೆ ಅನ್ನೋದನ್ನ ಹೇಳಿದ್ವಿ. ಅದಕ್ಕೆ ಕಾರಣ ಎಸ್ಐಆರ್ ಪ್ರಕ್ರಿಯೆ ನಡೆದಿರೋದು, ಕಳೆದ ಎರಡು ದಶಕಗಳಿಂದ ಒಂದೇ ಒಕ್ಕೂಟ ಆಡಳಿತದಲ್ಲಿರೋದು, ಆಡಳಿತ ವಿರೋಧಿ ಅಲೆ ನಡುವೆಯೂ ಮುನ್ನಡೆ ಸಾಧಿಸ್ತಾ ಇರೋದು, ಹೀಗೆ ನಾನಾ ಕಾರಣಗಳಿಂದ ಬಿಹಾರ ವಿಶೇಷ ಅನ್ನೋದನ್ನ ಹೇಳಿದ್ವಿ. ಆದ್ರೆ ಇವತ್ತು ಈ ಮಾತನ್ನ ಹೇಳೋದಕ್ಕೆ ಕಾರಣ ಎರಡೂ ಪ್ರಮುಖ ಒಕ್ಕೂಟಗಳ ಒಳಗಿರೋ ಆಂತರಿಕ ಕಚ್ಚಾಟ. ಅಂತ ಮಹಾರಾಷ್ಟ್ರದಲ್ಲೇ ತದ್ವಿರುದ್ಧ ಸಿದ್ಧಾಂತದ ಅಜಿತ್ ಪವಾರ್ ಎನ್ಸಿಪಿಯನ್ನ ಒಗ್ಗೂಡಿಸಿಕೊಂಡು ಮಹಾಯುತಿ ಅಚ್ಚುಕಟ್ಟಾಗಿ ಸರ್ಕಾರ ನಡೆಸ್ತಾ ಇದೆ. ಆದ್ರೆ ಬಿಹಾರದಲ್ಲಿ ಸಮಾನ ಮನಸ್ಕರೇ ಸಮಸ್ಯೆಗೆ ದಾರಿ ಮಾಡ್ತಾ ಇರೋದು ಅಚ್ಚರಿ ತರಿಸ್ತಾ ಇದೆ. ಮೊನ್ನೆ ಮೊನ್ನೆ ಮೋದಿಗಿಂತ ಹೆಚ್ಚಾಗಿ ಬೇರೇನೂ ಬೇಡ ಅಂದಿದ್ದ ಚಿರಾಗ್ ಈಗ ಇನ್ನೂ ಏನೇನ್ ಬೇಕು ಅನ್ನೋದನ್ನ ಡಿಮ್ಯಾಂಡ್ ಮಾಡಿ ತಲೆಬಿಸಿ ತರಿಸ್ತಾ ಇದ್ದಾರೆ. ಇಪ್ಪತ್ತೊಂಬತ್ತು ಸೀಟ್ ಕೊಟ್ಟ ಮೇಲೆ ಎಲ್ಲವೂ ಮುಗೀತು ಅಂತ ನೋಡೋ ಹೊತ್ತಲ್ಲಿ ಈಗ ಚಿರಾಗ್ ಪಾಸ್ವಾನ್ ಇನ್ನೆರಡು ಸೀಟ್ಗೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ರಾಜ್ಗೀರ್ ಹಾಗೂ ಮೋರ್ವಾ ಕ್ಷೇತ್ರವನ್ನ ತಮ್ಮ ಪಕ್ಷಕ್ಕೆ ಬಿಟ್ಕೊಡ್ಬೇಕು ಅನ್ನೋ ಡಿಮ್ಯಾಂಡ್ ಮಾಡಿದ್ದಾರೆ. ವಿಷಯ ಏನಂದ್ರೆ ಈ ಎರಡೂ ಕ್ಷೇತ್ರಗಳು ಜೆಡಿಎ ಪಕ್ಷದ ಸಾಂಪ್ರದಾಯಿಕ ಕ್ಷೇತ್ರಗಳು. ಅದನ್ನೇ ಕೇಳ್ತಾ ಇರೋದು ಈಗ ದೊಡ್ಡ ಸಮಸ್ಯೆಗೆ ನಾಂದಿ ಹಾಡ್ತಾ ಇದೆ. ಸಿಎಂ ನಿತೀಶ್ ಹಾಗೂ ಚಿರಾಗ್ ಮಧ್ಯೆ ಎಲ್ಲವೂ ಸರಿಯಿಲ್ಲ, ಸ್ವಲ್ಪ ಮುಸುಕಿನ ಗುದ್ದಾಟ ಇದೆ ಅನ್ನೋದು ಮೊದಲಿಂದಲೂ ಗೊತ್ತಿರೋದೆ. ಎಲ್ಲವನ್ನೂ ಅದುಮಿಟ್ಟುಕೊಂಡು ಬಿಜೆಪಿ ಇಬ್ಬರ ಮಧ್ಯೆ ನಿಂತು ಒಗ್ಗೂಡಿಸಿತ್ತು. ಆದ್ರೆ ಈಗ ಚಿರಾಗ್ ನಡೆಗಳು ತಮ್ಮ ಟಾರ್ಗೆಟ್ ಏನು ಅನ್ನೋದನ್ನ ಪರೋಕ್ಷವಾಗಿ ಬಹಳ ಕ್ಲಿಯರ್ ಆಗಿ ಹೇಳಿದಂತೆ ಕಾಣಿಸ್ತಾ ಇದೆ. ಮೊದಲೇ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಮೈತ್ರಿಕೂಟವನ್ನೇ ಬಿಟ್ಟು ಜಂಪ್ ಮಾಡೋ ನಿತೀಶ್ ಈ ಎರಡು ಸೀಟನ್ನ ಕೊಡ್ತಾರ? ಒಂದು ವೇಳೆ ಬಿಜೆಪಿ ಮಧ್ಯಸ್ಥಿಕೆ ವಹಿಸಿ ಕೊಡೋದಕ್ಕೆ ಸಜೆಸ್ಟ್ ಮಾಡಿದ್ರೆ ನಂತರ ಏನಾಗುತ್ತೆ ಅನ್ನೋದನ್ನ ಊಹಿಸೋದು ತೀರಾ ಕಷ್ಟ ಆಗೋದಿಲ್ಲ. ಆ ಎರಡು ಕ್ಷೇತ್ರಗಳ ಹಿನ್ನೆಲೆ ನೋಡ್ತಾ ಹೋದ್ರೆ ನಳಂದಾ ಜಿಲ್ಲೆಯಲ್ಲಿರೋ ರಾಜ್ಗೀರ್ನಲ್ಲಿ ಜೆಡಿಯುನ ಕೌಶಾಲ್ ಕಿಶೋರ್ ಇದ್ದಾರೆ. ನಳಂದಾ ಜಿಲ್ಲೆಯಲ್ಲಿರೋ ಏಳು ಕ್ಷೇತ್ರಗಳ ಪೈಕಿ ಐದರಲ್ಲಿ ಜೆಡಿಯು ದೊಡ್ಡ ಮಟ್ಟದ ಪ್ರಭಾವವನ್ನ ಹೊಂದಿದೆ. ಇನ್ನು ಮೋರ್ವಾ ಸೀಟ್ ಕಡೆ ನೋಡಿದ್ರೆ ಕಳೆದ ಎಲೆಕ್ಷನ್ ನಲ್ಲಿ ಮೋರ್ವಾದಲ್ಲಿ ಜೆಡಿಯು ಅಭ್ಯರ್ಥಿಗೆ ಸೋಲಾಗಿತ್ತು. ಸುಮಾರು ಹನ್ನೊಂದು ಸಾವಿರ ವೋಟ್ಗಳ ಮೂಲಕ ಜೆಡಿಯು ಅಭ್ಯರ್ಥಿ ಪರಾಭವಗೊಂಡಿದ್ರು. ಇದರ ಮಧ್ಯೆ ಸೋನ್ ಬರ್ಸಾ ಸೀಟನ್ನು ಕೂಡ ಚಿರಾಗ್ ತಮಗೆ ಬೇಕು ಅಂತ ಡಿಮ್ಯಾಂಡ್ ಮಾಡ್ತಾ ಇರೋ ಬಗ್ಗೆ ಸುದ್ದಿಗಳಿವೆ. ಆ ಕ್ಷೇತ್ರ ಪ್ರತಿನಿಧಿಸೋ ಜೆಡಿಯುನ ರತ್ನೇಶ್ ಸದಾ ಗೆದ್ದು ಈಗ ಮಿನಿಸ್ಟರ್ ಹುದ್ದೆಯಲ್ಲಿದ್ದಾರೆ. ಅದರಲ್ಲೂ ರತ್ನೇಶ್ ಸಿಎಂ ನಿತೀಶ್ ಕುಮಾರ್ರ ಅತ್ಯಾಪ್ತ. ಹೀಗಿರುವಾಗ ಚಿರಾಗ್ ಡಿಮ್ಯಾಂಡ್ ಹೊಸ ರೀತಿಯ ಸಮಸ್ಯೆಗೆ ದಾರಿ ಮಾಡಿಕೊಡ್ತಾ ಇದೆ.
ಚಿರಾಗ್ ಪಾಸ್ವಾನ್ ನಡೆಯನ್ನು ನೋಡಿದ್ರೆ ಒಂದೇ ಕಲ್ಲಲ್ಲಿ ಹಲವು ಹಕ್ಕಿಗಳನ್ನ ಹೊಡೆದು ತಮ್ಮ ಸಾಮರ್ಥ್ಯ ಪ್ರದರ್ಶನ ಮಾಡ್ತಾ ಇರುವಂತೆ ಕಾಣಿಸ್ತಾ ಇದೆ. ಈ ಹಿಂದೆ ತಮ್ಮ ಸಂದರ್ಶನಗಳಲ್ಲಿ ಎನ್ಡಿಎಗೆ ನೂರಕ್ಕೆ ನೂರು ಬೆಂಬಲ ಕೊಡ್ತೀವಿ, ಆದ್ರೆ ಒಂದು ವೇಳೆ ನಿತೀಶ್ ಸರ್ಕಾರದ ನಿರ್ಧಾರ ತಮಗೆ ಇಷ್ಟ ಆಗಿಲ್ಲ ಅಂದ್ರೆ ಅದನ್ನ ನೇರವಾಗಿಯೇ ಪ್ರಶ್ನೆ ಮಾಡ್ತೀವಿ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಿದ್ರು. ಆ ನಿಟ್ಟಿನಲ್ಲಿ ಮೈತ್ರಿ ಇದೆ ಅಂದ ತಕ್ಷಣ ಬೇಷರತ್ ಬೆಂಬಲ ಇರೋದಿಲ್ಲ ಅನ್ನೋದನ್ನ ಹೇಳಿದ್ರು. ಈಗ ಬೇಕಂತಲೇ ನಿತೀಶ್ಗೆ ಸಂಬಂಧಪಟ್ಟ ಪ್ರಮುಖ ಸೀಟ್ಗಳನ್ನ ಡಿಮ್ಯಾಂಡ್ ಮಾಡೋ ಮೂಲಕ ಬಿಜೆಪಿ ಹಾಗೂ ಜೆಡಿಯು ಮಧ್ಯೆ ತಂದಿಡೋ ಕೆಲಸವನ್ನ ಮಾಡಿದಂತೆ ಕಾಣಿಸ್ತಾ ಇದೆ. ಒಂದೇ ತಮ್ಮ ಬೇಡಿಕೆಗೆ ಬೆಲೆ ಕೊಟ್ಟು ಎರಡರಿಂದ ಮೂರು ಸೀಟ್ ಕೊಟ್ರೆ ನಲವತ್ತು ಕೇಳಿದ್ದಕ್ಕೆ ಕೊನೆ ಪಕ್ಷ ಮೂವತ್ತನ್ನ ದಾಟಿಸೋದ್ರಲ್ಲಿ ಯಶಸ್ವಿ ಆದ್ವಿ ಅನ್ನೋ ಸಮಾಧಾನ ಇರುತ್ತೆ. ಜೆಡಿಯು ಮುಂದೆ ಬಲ ಪ್ರದರ್ಶನ ಆಗುತ್ತೆ. ಕೊಡ್ಲೇ ಇಲ್ಲ ಅಂದ್ರೆ ತಮಗಿನ್ನೂ ಅಸಮಾಧಾನ ಇದೆ ಅನ್ನೋ ಸಿಗ್ನಲ್ ಕೊಟ್ಟಂತಾಗುತ್ತೆ. ಇದನ್ನೇ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಮುಂದೆ ಕ್ಯಾಬಿನೆಟ್ನಲ್ಲಿ ಒಂದು ಗಮನಾರ್ಹ ಸಚಿವ ಸ್ಥಾನಗಳನ್ನ ಪಡೆಯೋ ಉದ್ದೇಶ ಇಟ್ಕೊಂಡಿದ್ದಾರಾ ಅನ್ನೋ ಚರ್ಚೆ ಆಗ್ತಾ ಇದೆ. ಅಲ್ಲದೆ ಈಗ ಜೆಡಿಯು ಹಾಗೂ ಬಿಜೆಪಿ ಸಮಪಾಲು ಮಾಡಿಕೊಂಡು ದೊಡ್ಡ ಪಕ್ಷಗಳಾಗಿವೆ. ಎಲೆಕ್ಷನ್ಗೂ ಮುನ್ನವೇ ಸಿಎಂ ನಿತೀಶ್ ಕುಮಾರ್ ಅನ್ನೋದನ್ನ ಹೇಳಿದ್ದಾರೆ. ಖಂಡಿತವಾಗಿಯೂ ಬಿಜೆಪಿ ಕೂಡ ಫಲಿತಾಂಶದಲ್ಲಿ ಬಿಗ್ ಪಾರ್ಟಿ ಆಗೋದ್ರಿಂದ ಕ್ಯಾಬಿನೆಟ್ನಲ್ಲಿ ಬಿಜೆಪಿಗೆ ಸಿಂಹ ಪಾಲು ಇದ್ದಿದ್ದೆ. ಕೊನೆಗೆ ಸಮಾಧಾನ ಮಾಡೋ ಸಲುವಾಗಿ ಡಿಸಿಎಂ ಸ್ಥಾನವನ್ನ ಚಿರಾಗ್ ಪಕ್ಷಕ್ಕೆ ಕೊಡೋದು ಅಥವಾ ಎಲ್ಜೆಪಿಗೆ ಕೊಡೋ ಸಲುವಾಗಿಯೇ ಡಿಸಿಎಂ ಸ್ಥಾನಗಳನ್ನ ಹೆಚ್ಚಿಸಿದ್ರೆ ಅದು ಕೇವಲ ಕಣ್ಕಟ್ಟು ಮಾಡಿದಂತಿರುತ್ತೆ. ನಿತೀಶ್ ಹೇಳಿದಂತೆ ಕೇಳ್ಕೊಂಡಿರೋ ಡಿಸಿಎಂ ಸ್ಥಾನದಿಂದ ಪಡೆಯುವಂತದ್ದೇನೂ ಇಲ್ಲ. ಆದ್ರಿಂದ ಹೋಮ್ ಮಿನಿಸ್ಟ್ರಿಯಂತಹ ಪವರ್ಫುಲ್ ಸ್ಥಾನಗಳನ್ನ ಗುರಿ ಇಟ್ಕೊಂಡು ಈಗಿಂದಲೇ ಸ್ವಲ್ಪ ಬಿಸಿ ಮುಟ್ಟಿಸೋ ಕೆಲಸ ಮಾಡ್ತಾ ಇದ್ರೆ ಆಮೇಲೆ ತೀರಾ ಗೋಗರಿಯೋ ಅವಶ್ಯಕತೆ ಇರೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಆಲೋಚಿಸಿರುವಂತೆ ಕಾಣಿಸ್ತಾ ಇದೆ. ಇದನ್ನು ದಾಟಿದ ಇನ್ನೊಂದು ಕಾರಣ ಅಂದ್ರೆ ಅದು ಬಿಹಾರದಲ್ಲಿ ಎಲ್ಜೆಪಿಯನ್ನ ದೊಡ್ಡ ಪಾರ್ಟಿ ಮಾಡೋ ಉದ್ದೇಶ. ನಿತೀಶ್ ಕುಮಾರ್ಗೆ ಅನಾರೋಗ್ಯದ ಕಾರಣ ಹೆಚ್ಚು ಕಾಲ ಸಿಎಂ ಆಗಿ ಮುಂದುವರಿಯೋದಕ್ಕೆ ಕಷ್ಟ ಆಗ್ಬೋದು. ಮುಂದಿನ ಅವಧಿಯಲ್ಲೇ ಅರ್ಧದಲ್ಲೇ ಸ್ಥಾನ ಪಲ್ಲಟ ಆಗ್ಬೋದು. ಆ ಹೊತ್ತಲ್ಲಿ ಮುಂದಿನ ಸಿಎಂ ಯಾರು ಅನ್ನೋ ಯೋಚನೆ ಬಾರದಂತೆ ನಾನು ರೆಡಿ ಇದ್ದೀನಿ ಅನ್ನೋದನ್ನ ಹೇಳೋ ಪ್ರಯತ್ನ ಮಾಡಿದ್ರೆ ಭವಿಷ್ಯದಲ್ಲಿ ಆ ಸ್ಥಾನ ಗಿಟ್ಟಿಸ್ಕೊಳ್ಳೋದಕ್ಕೆ ಕಷ್ಟ ಆಗೋದಿಲ್ಲ. ಒಂದು ಸಲ ಸಿಎಂ ಕುರ್ಚಿ ಸಿಕ್ಕರೆ ಮತ್ತೆ ಪಕ್ಷವನ್ನ ಮೇಲೆತ್ತೋದು ಕಷ್ಟದ ಕೆಲಸ ಆಗೋದಿಲ್ಲ. ಇದೆಲ್ಲವನ್ನ ಯೋಚನೆ ಮಾಡ್ಕೊಂಡು ಹೀಗೆ ಮಾಡ್ತಾ ಇದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದ್ರೆ ಖಂಡಿತವಾಗಿ ಎನ್ ಡಿ ಎ ಬಿಟ್ಟು ಹೋಗೋದಿಲ್ಲ. ಹೀಗೆ ಏನಾದ್ರೂ ಒಂದು ವಿಚಾರ ಎತ್ತಿ ತಮ್ಮ ಇರುವಿಕೆಯನ್ನ ಸದಾ ಗುರುತು ಮಾಡೋ ಕೆಲಸ ಆಗ್ತಾ ಇರುತ್ತೆ. ಒಳಗೆ ಇದ್ದು ಜೆಡಿಯು ಅನ್ನ ಡಾಮಿನೇಟ್ ಮಾಡೋ ಉದ್ದೇಶ ಇಟ್ಕೊಂಡಂತೆ ಕಾಣಿಸ್ತಾ ಇದೆ. ಆದ್ರೆ ಅತ್ತ ನಿತೀಶ್ ಕುಮಾರ್ಗೆ ಒಂದಲ್ಲ ಒಂದು ಸಮಸ್ಯೆಗಳು ಎದುರಾಗ್ತಾ ಇದೆ. ಒಂದು ಕಡೆ ಚಿರಾಗ್ರ ಕಾಟ, ಇನ್ನೊಂದು ಕಡೆ ಜೆಡಿಯು ಕಾರ್ಯಕರ್ತರೆಲ್ಲ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದು ನಿತೀಶ್ ಕುಮಾರ್ ನಿವಾಸದತ್ತ ಬಂದು ಘೋಷಣೆ ಕೂಗ್ತಾ ಇದ್ದಾರೆ. ತಮ್ಮ ನಾಯಕನಿಗೆ ಟಿಕೆಟ್ ಸಿಕ್ಕಿಲ್ಲ, ನಿತೀಶ್ ಕುಮಾರ್ ಅನ್ಯಾಯ ಮಾಡಿದ್ದಾರೆ, ಟಿಕೆಟ್ ಕೊಡೋ ತನಕ ಬಿಡೋದಿಲ್ಲ ಅಂತ ಧರಣಿ ಕೂತಿದ್ದಾರೆ. ಸರಿ, ಇದೆಲ್ಲ ಎಲ್ಲಾ ರಾಜ್ಯಗಳಲ್ಲೂ ಇರೋದೇ. ಟಿಕೆಟ್ ಕೊಡ್ಲಿ ಅಂತ ಶಕ್ತಿ ಪ್ರದರ್ಶನ ಮಾಡೋದೆಲ್ಲ ಕಾಮನ್. ತಮ್ಮ ಕಾರ್ಯಕರ್ತರನ್ನ ಮುಂದೆ ಬಿಟ್ಟು ಈ ರೀತಿ ಮಾಡೋದೆಲ್ಲ ಸಹಜ ಅನ್ನಿಸ್ಬೋದು. ಆದ್ರೆ ಹಾಲಿ ಎಂಪಿ ಒಬ್ಬರು ರಿಸೈನ್ ಮಾಡಿರೋದು ಕೂಡ ನಿತೀಶ್ಗೆ ತಲೆಬಿಸಿ ತರಿಸ್ತಾ ಇದೆ. ವಿಧಾನಸಭಾ ಎಲೆಕ್ಷನ್ಗೆ ಸರಿಯಾದ ರೀತಿಯಲ್ಲಿ ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮಾಡಿಲ್ಲ ಅನ್ನೋ ಕಾರಣವನ್ನ ನೀಡಿ ಸಂಸದ ಅಜಯ್ ಮಂಡಲ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಜೆಡಿಯುಗೆ ಇಪ್ಪತ್ತೈದಕ್ಕಿಂತ ಹೆಚ್ಚು ಸೀಟ್ ಬರಲ್ಲ ಅಂದಿದ್ದ ಪ್ರಶಾಂತ್ ಕಿಶೋರ್ರ ಮಾತುಗಳು ನೆನಪಾಗ್ತಾ ಇದೆ. ಇವರದ್ದಂತೂ ಆದ್ವಾನ. ಅತ್ತ ಆರ್ಜೆಡಿ ಗಠಬಂಧನದ ಕಡೆ ನೋಡಿದ್ರೆ ಅಲ್ಲಿ ಇನ್ನೊಂಥರ ಆದ್ವಾನ.
ಕಾಂಗ್ರೆಸ್ ಅನ್ನು ಸುಧಾರಿಸೋದಕ್ಕೆ ಆರ್ಜೆಡಿ ಪ್ರಯತ್ನಿಸ್ತಾ ಇರೋ ಹೊತ್ತಲ್ಲಿ ಅತ್ತ ಕಮ್ಯುನಿಸ್ಟ್ ಪಕ್ಷಗಳು ಕೂಡ ತಮ್ಮ ಡಿಮ್ಯಾಂಡ್ ಅನ್ನ ಜಾಸ್ತಿ ಮಾಡ್ತಾ ಇವೆ. ಕಳೆದ ಬಾರಿ ಎಪ್ಪತ್ತು ಸೀಟ್ನಲ್ಲಿ ನಿಂತು ಕಳಪೆ ಪ್ರದರ್ಶನ ಮಾಡಿದ್ದ ಕಾಂಗ್ರೆಸ್ಗೆ ಈ ಬಾರಿ ಹೆಚ್ಚು ಸೀಟ್ ಕೊಡಬಾರದು ಅಂತ ಆರ್ಜೆಡಿ ನಿರ್ಧಾರ ಮಾಡಿತ್ತು. ಈ ಮುಂಚೆ ನಲವತ್ತು ಸೀಟ್ ಅಷ್ಟೇ ಅನ್ನೋ ಸುದ್ದಿ ಬಂತು. ಆದ್ರೆ ಈಗ ಐವತ್ತರಿಂದ ಐವತ್ತೈದು ಸೀಟ್ ಆಫರ್ ಮಾಡಿರುವಂತೆ ಹೇಳಲಾಗ್ತಾ ಇದೆ. ಆದ್ರೆ ಕಾಂಗ್ರೆಸ್ ಮಾತ್ರ ಇದಕ್ಕೆ ರೆಡಿನೇ ಇಲ್ಲ. ಮಿನಿಮಮ್ ಅರವತ್ತು ಸೀಟ್ಗಳನ್ನ ಕೊಡ್ಲೇಬೇಕು ಅಂತ ಪಟ್ಟು ಬಿದ್ದಿದೆ. ಇನ್ನೊಂದೆಡೆ ಕಳೆದ ಎಲೆಕ್ಷನ್ ನಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವಿ ಅನ್ನೋ ನೆಪವನ್ನ ಇಟ್ಕೊಂಡು ಸಿಪಿಐ ಎಂಎಲ್ ನಲವತ್ತೈದು ಸೀಟ್ಗಳನ್ನ ಡಿಮ್ಯಾಂಡ್ ಮಾಡ್ತಾ ಇತ್ತು. ಹಾಗೋ ಹೀಗೋ ಕನ್ವಿನ್ಸ್ ಮಾಡಿ ಅದನ್ನ ಮೂವತ್ತಕ್ಕೆ ತಗ್ಗಿಸಿದ್ದಾರೆ ಎನ್ನಲಾಗ್ತಾ ಇದೆ. ಆದ್ರೂ ಕೂಡ ಅಸಮಾಧಾನಗಳು ಹೊಗೆಯಾಡ್ತಾನೆ ಇವೆ. ಹೀಗೆ ಪ್ರಮುಖ ಒಕ್ಕೂಟಗಳು ಕಿತ್ತಾಡ್ತಾ ಇದ್ರೆ ಅದರ ಲಾಭ ಪ್ರಶಾಂತ್ ಕಿಶೋರ್ಗೆ ಆಗುತ್ತಾ ಅಂತ ನೋಡಿದ್ರೆ ಆಗಲ್ಲ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಆದ್ರೆ ನೂರಕ್ಕೆ ನೂರು ಆಗೇ ಬಿಡುತ್ತೆ ಅಂತಲೂ ಹೇಳೋದಕ್ಕಾಗಲ್ಲ. ಒಂದು ಸ್ವಲ್ಪ ಮಟ್ಟದಲ್ಲಿ ಲಾಭ ಆಗ್ಬೋದು. ಈ ನಡುವೆ ಔಟ್ ಆಫ್ the syllabus ಅನ್ನೋ ಹಾಗೆ ಕೇಜ್ರಿವಾಲ್ ಕೂಡ ಬಿಹಾರ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ದು ಅಷ್ಟೂ ಕ್ಷೇತ್ರಗಳಲ್ಲಿ ತಮ್ಮ ಪಕ್ಷದ ಅಭ್ಯರ್ಥಿಯನ್ನ ನಿಲ್ಲಿಸೋದಕ್ಕೆ ಮುಂದಾಗಿದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.